ಪಾರ್ವತಿ ಪತಿ ಹರ ಮಹಾದೇವ್.
ಅಣ್ಣ ಅಲ್ಲಿ ಅಣ್ಣ ಅಣ್ಣ ಸ್ವಲ್ಪ ಜಾಗ
ಟಿವಿಯಲ್ಲಿ ನೋಡಿ ಭಾಳ ನೋವಾಯಿತು ಮನಸ್ಸು. ನಾವು ಕೂಡಲೇ ಹೆಸರು ನೋಡಿ ಫೋನ್ ಮಾಡಿ, ನೀವು ಅಲ್ಲಿ ಬೆಂಗಳೂರಿಗೆ ಹೊರಟಿದ್ರಿ, ಒಬ್ಬ ಮಾತಾಡಲಿಲ್ಲ ಪಾಪ. ಏನು ಮಾಡ್ತೀರಿ
ನೀವೇ ಇವ್ರಿಗೆ ದೊಡ್ಡ ಆಶೀರ್ವಾದ ಮಾಡಿದ್ದು.
ಒಂದು ಇಲ್ಲ, ಏನು ಮಾಡ್ತೀವಿ, ಬಂದರೆ ಮಾತಾಡ್ಸ್ಕೊಂಡು ನಮ್ಮ ಇದು ಮಾಡ್ಕೋಬೇಕು.
ಸನ ಸನ
ಬೇಜಾರು, ಭಾಳ ಬೇಜಾರ.
ಅವ್ರ ಅಣ್ಣನ ಮಗ ಬೆಂಗಳೂರಾಗ ಇರ್ತಾರೆ.
ಸನ ಸನ
ಹ್ಞೂ,
ಅವ್ರ ಅಣ್ಣರ ಮಗ ಪರಮ ಅಪ್ಪಾಜಿ ಹೋಗಿ.
ಏನು ಮಾಡ್ಕೋಬೇಡ. ವಿಷಯ ಕೇಳ್ತಾ ಇದ್ದಂಗೆ ನನಗೊಂಥರ ಹೌದಲ್ಲ ಅಂತ ನಮಗೆ ಸ್ವಲ್ಪ ಹೆಸರು ಇದು ಆಯಿತು. ಅದಕ್ಕಾಗಿ ಫೋನ್ ಮಾಡಿದ್ವಿ. ಒಂದು ಘಟನೆ ಏನು ಮಾಡಿದ್ರು ಬರಲಾರ್ದಂಥದ್ದು
ಹ್ಞೂ
ಏನೊಂದು ಕ್ರಮ ತೊಗೊತಾ ಇದ್ದೀವಿ ಸರ್ಕಾರ ಈ ನಿಟ್ಟಿನಲ್ಲಿ ಗಟ್ಟಿಯಾಗಿ ಯಾರು ಇನ್ಫ್ಲೂಯೆನ್ಸ್ಗೂ ಬಗ್ಬಾರ್ದು ಅಷ್ಟೇ.
ಹ್ಞೂ ಹ್ಞೂ
ಕೆಲವು ಮಂದಿ ಏನೋ ಸಚಿವರು ಏನೋ ಕೈಯಾಡಿಸ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಇದು ಪಬ್ಲಿಕ್ಕು ಎಲ್ಲ ಕಡೆ ಪತ್ರಿಕೆ ಮಾಧ್ಯಮದವರು ಸ್ವಲ್ಪ ಇದನ್ನು ಮಾಡಿದ್ದಕ್ಕೆ ಅವರು ಸ್ವಲ್ಪ ಹಿಮ್ಮೆಟ್ಟಿದ್ದಾರೆ ಹಿಮ್ಮೆಟ್ಟಿದ್ದಾರೆ ಎಲ್ಲ ಅವ್ರು ಸ್ವಲ್ಪ ಸಂಶೋಧನೆ ಮಾಡ್ತಾರೆ.
ಹಾಂ ಎಲ್ಲರೂ ಮಾಡಿದ್ರು ಪೊಲೀಸ್ನವರು ಎಲ್ಲ ಸರಿ ಮಾಡಿದ್ರು.
ಮತ್ತು ನಿನ್ನೇನು ಮತ್ತೆ ಐದು ದಿನ ಅವ್ರು ತೊಗೊಂಡಾರಲ್ಲ ಕಸ್ಟಡಿಗೆ, ಇನ್ನೂ ಹೆಚ್ಚಿನ ವಿಷಯ ಬಾಯಿ ಬಿಡಿಸ್ತಾರೆ.
ಹಾಂ ಹ್ಞೂ
ಇಂಥ ಒಂದು ಉನ್ನತ ಮಟ್ಟದಲ್ಲಿ ಬೆಳೆದಂಥ ಒಬ್ಬ ನಟ ಇಷ್ಟು ಕೀಳು ಮಟ್ಟದ
ಹ್ಞೂ ಹ್ಞೂ
ಅಮಾನವೀಯ ಘಟನೆ, ಇಂಥ ಘಟನೆ ನಿಜವಾಗ್ಲೂ ಮನುಷ್ಯನ
ಹ್ಞೂ
ಗೊತ್ತಿಡಿಯಕ್ಕಾಗದೆ ಇಷ್ಟು ಮಟ್ಟಿಗೆ ಆ ವಿಕಾರ ಮಾಡಿದ್ದಾರೆ ಗುರುಜಿ ಅವನಿಗೆ.
ಇಲ್ಲ. ಆ ಥರ ಹಿಂಸೆ ಕೊಟ್ರೆ ಹೆಂಗಾಗ್ತದೆ? ಅಲ್ಲ, ಕೊಲೆ ಅಂದ್ರೆ ಅದಕ್ಕೂ ಒಂದು ಇದು ಇರ್ತದೆ, ಆದರೆ
ನಮಗೆ ಗೊತ್ತಿಡಿಲಿ.
ಕೊಡಿ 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 ಅಲ್ಲಿ ಕನೆಕ್ಟ್ ಮಾಡ್ತೀನಿ.
ಈ ಪರಿಸ್ಥಿತಿಯಲ್ಲಿ ಆ ಥರ ಮಾಡಿದರೆ ಹೆಂಗೆ ಸರಿ ಇರ್ತೈತಿ?
ಅವ್ರಿಗೂ ಅದೇ ಥರ ಆಗ್ಬೇಕು.
ನಿಮಿಷ.
ಕಾನೂನಿನ ಕುರಿತು ಮಾತ್ರ ಬಿಗಿ ಐತಿ. ತಕ್ಕ ಪ್ರಾಯಶ್ಚಿತ್ತನೂ ಆಗ್ಬೇಕು ಅವರಿಗೆ, ಪಾಠನೂ ಆಗ್ಬೇಕಂತ.
ಹ್ಞೂ ಬರ್ರಿ.
ಅದೇ ಎಲ್ಲ ಕಡೆಯಿಂದನೂ ಒಳ್ಳೆ ಇದು ಬರ್ತಾ ಇದ್ದಾರೆ ಭಟ್ರು.
ಹ್ಞೂ.
ಹ್ಞೂ
ಸೊಸೆ
ಹ್ಞೂ ಟಿ ವಿ ಎಲ್ಲ ಟಿ ಟಿ ವಿಯಲ್ಲಿ ನೋಡಿ ಇದು ಮಾಡಿದ್ರು ಪಾಪ.
ದೊಡ್ಡ ಆಶೀರ್ವಾದ ಮಾಡಿ ಬುದ್ಧಿ ಅವಳಿಗೆ,
ಭಾಳ ಬೇಜಾರು.
ಅವಳಿಗೆಲ್ಲ ಥರದಿಂದನೂ.
ಮನೆಯಿಂದ ಅವತ್ತು ಹೋದಾಗ ಏನು
ಮಧ್ಯಾಹ್ನ ಊಟಕ್ಕೆ ಬರಲ್ಲ, ಹಳೆ ಫ್ರೆಂಡ್ಸ್ ಜೊತೆ ಊಟಕ್ಕೆ ಹೋಗ್ತಿದ್ದೀನಿ ಕಾರಲ್ಲಿ ಅಂತ ಹೇಳ್ದ ಬುದ್ಧಿ ಅಷ್ಟೇ, ಮತ್ತೆ ಏನು ಅಲ್ಲ. ಏಳು ಗಂಟೆ ಬರ್ತೀನಿ ಅಂತ ಹೇಳ್ದ, ಆಮೇಲೆ ಬರಲಿಲ್ಲ ಅಂತ ಫೋನ್ ಮಾಡಿದಾಗ ಫೋನ್ ಅವಾಗೆ ಸ್ವಿಚ್ ಆಫ್.
ಕುತಂತ್ರದಿಂದ ಇಲ್ಲಿಂದ ಕರ್ಕೊಂಡು ಹೋಗ್ಯಾರ. ಅದು ಒಳ್ಳೆ
ಅವನಿಗೂ ಗೊತ್ತಿತ್ತ ಇಲ್ಲ ಬುದ್ಧಿ ನನಗೆ ಹಿಂಗೆ ಮಾಡ್ತಾರೆ ಅಂತ.
ಆ ಹುಡುಗನಿಗೆ ಗೊತ್ತಿಲ್ಲ, ಅದು ಗೊತ್ತಾಗಿದ್ರೆ ನಾವು ಹೋಗ್ತಿದ್ದಿಲ್ಲ.
ಸನ್ನಿಧಿಯಲ್ಲಿ ಬಂದಿದ್ದಾರೆ.
ಏನೋ ಉಪಾಯವಾಗಿ ಅವನು ಹೇಳಿ ಕರ್ಕೊಂಡು ಹೋಗಿದ್ದಾನೆ.
ಹಾಂ, ಮನೆ ಇದ್ದಾರೆ.
ಉಪಾಯವಾಗಿ ಮಾಡಿದ್ದಾರೆ. ನಾವು ಶನಿವಾರ ಎಲ್ಲ ಕಾದ್ವಿ, ಭಾನುವಾರನೂ ಕಾದ್ವಿ ಬುದ್ಧಿ, ಗೊತ್ತೇ ಇಲ್ಲ ನಮಗೆ.
ಹಾಂ, ಹೌದು.
ಮಂಗಳವಾರ ಬೆಳಗ್ಗೆ ಪೋ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಸ್ಟೇಷನಿಗೆ ಹೋದ್ಮೇಲೆ ಗೊತ್ತಾಗಿರೋದು ವಿಷಯ ನಮಗೆ.
ಹ್ಞೂ
ಇವರಿಗೆಲ್ಲ ಗೊತ್ತಿತ್ತು ಬುದ್ಧಿ, ಬುಧ ಸೋಮವಾರನೇ ಗೊತ್ತಾಗಿದೆ ನಮಗೆ, ಮಂಗಳವಾರ ಗೊತ್ತಾಗಿದೆ.
ಹ್ಞೂ ಈ ಥರದ್ದು ಯಾವತ್ತೂ ನಾವು ನೋಡಿದ್ದಿಲ್ಲ, ಈ ಥರ ಇಷ್ಟು ಭಯಾನಕ.
ಒಳ್ಳೆ ಶಿವ ಅವ್ರಿಗೆಲ್ಲ ಅವತ್ತೇ ಗೊತ್ತಾಗಿದೆ ರಾತ್ರಿ, ಅವರು ಹೇಳಲಾರ್ದೆ ಸುಮ್ಮನೆ ಸುರೇಖ ಅವರು, ಸತೀಶ ಮಲ್ಲೇಶ್ ಅವ್ರಿಗೆಲ್ಲ.
ಹ್ಞೂ ಹ್ಞೂ ಎಲ್ಲ ಮಾಧ್ಯಮದವರು ಪತ್ರಿಕೆಯವರು ಮಾತ್ರ ಸರಿಯಾಗಿ ವಿಷಯಗಳನ್ನು ಹೆಕ್ಕಿ ಹೆಕ್ಕಿ ತೆಗಿತಾ ಇದ್ದಾರೆ. ಅದು ನೋಡಿ ನಮ್ಗೊಂದು ಸ್ವಲ್ಪ ಸಮಾಧಾನ ಅನ್ನಿಸ್ತು. ಯಾವ ರಾಜಕಾರಣಿಗಳು ಏನು ಮಾಡಿದ್ರು ಕೂಡ ಅದಕ್ಕೂ ಜಪ್ ಅನ್ನಂಗೆ ಪೊಲೀಸರು ಸ್ವಲ್ಪ, ಯಾಕಂದರೆ ಪುರಾವೆಗಳು ದಾಖಲೆಗಳು ಸರಿಯಾಗಿ ಸಿಕ್ಕಿರುವಾಗ ಅವ್ರು ಸ್ವಲ್ಪ ಗಟ್ಟಿಯಾಗಿ ನಿಂತಿದ್ದು ಸ್ವಲ್ಪ ಸಮಾಧಾನ.
ಸಮಾಜದವರು ಭಾಳ ಧೈರ್ಯ ಕೊಡ್ತಾರೆ ಬುದ್ಧಿ.
ಎಲ್ಲ ಸಮಾಜದವರೆಲ್ಲ ಅವತ್ತಿಂದನೂ ಅವರೇ ನಿಂತು ಎಲ್ಲ ಸಹಕಾರ ಬೆಂಬಲ ಕೊಡ್ತಾ ಇದ್ದಾರೆ ಬುದ್ಧಿ.
ಸಮಾಜದವರು ಭಾಳ ಅವ್ರಿಗೆ ಬೆಂಬಲ, ಧೈರ್ಯ.
ನಮಗೇನು ತೋಚುತ್ತಾನೆ ಇಲ್ಲ ಪಾಪ, ಅವರೇ ಅವತ್ತಿಂದನೂ ಎಲ್ಲ ಮಾಡಿ ಮಾಡಿದ್ದಾರೆ. ಇಲ್ಲಿವರೆಗೂ ಅವರೇ ಮನೇಲಿ ಊಟ ತಿಂಡಿ ಎಲ್ಲ.
ಇಂಥ ಘಟನೆ ನಾವು
ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ವ ಭವದ್ಭವಾಯ ನಮಃ. ಸದ್ಯೋ ಜಾತಾದಿ ಪಂಚಬ್ರಹ್ಮಂತ್ರೇರ್ಮರ್ದನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಭಸ್ಮ ಪರಿಕಲ್ಪಯಾಮಿ. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರಿಷ್ಣೆ ಈಶ್ವರೀ ಸರ್ವತಾಮಿಯೋ ಪುಷ್ಪವಾನ್ ಭವತಿ
ಇದು ಆಫ್ ಮಾಡಿ. ಫ್ಯಾನ್ ಆಫ್ ಫ್ಯಾನ್ ಆಫ್ ಮಾಡಿ ಮಾಡಿ.
ಒಂದು ಸ್ವಲ್ಪ
ನಾನಾಮಾವಾಂ ಪುಷ್ಪಾಂ ಪುಷ್ಪವಾನ್ ಪ್ರಜಾವಾನ್ ಪುಷ್ಪಾನ್ ಭವತಿ. ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ಹಾಂ ಸರ್ ಸರ್ ಹಾಂ, ತೆಗಿ.
ಧೂಪೇತೋ ಗಂಧಾಢ್ಯೋ ಧೂಪೋತ್ತಮಃ ಆಗ್ರೇ ಸರ್ವದೇವಾನಾಂ ಧೂಪೋಯಂ ಗೃಹೀತಾ ಧೂಪಮಾಗ್ರಾಪಯಾಮಿ. ದೀಪಂ ದರ್ಶಯಾಮಿ. ಮಂಗಲಮಯ ಮಹಾಲಿಂಗೋದ್ಭವರಿಗೆ ಮಂಗಲವೆನ್ನಿರಿ. ಗದರಿ ಅಂಗಜ ಮಂಗ ಶಿವಾಂಗ ಸಂಗ ಗುರುಲಿಂಗ ಜಂಗಮಾಚಾರ್ಯರಿಗೆ ಚೋಣಿಯೊಳಿರುತರ ಲೀಲಾ ವಿಸರದೆ ಚೋಣಿಯ ಪಾವನ ಗೈದವಗೆ ಅಣುತೃಣ ಕಾಷ್ಟದೊಳನುದಿನ ನೆಲಸಿದ ಗಣಕುಲ ನಾಯಕ ರೇಣುಕೆಗೆ. ಓಂ ರಾಜಾಧಿರಾಜಾಯ ಪ್ರಸಯ ಸಾಯಿನೇ ನಮೋ ವಯಂ ವೈಶ್ರವಣಾಯ ಕುರ್ಮ ಸಾಮೇ ಕಾಮಂ ಕಾಮ ಕಾಮಾಯ ಮಶಂ ಕಾಮೇಶ್ವರೋ ವೈಶ್ರವಣೋ ದದಾತ. ಕುಬೇರಾಯ ವೈಶ್ರವಣಾಯ ಮಹಾದೇವಾಯ ನಮಃ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಸಾಂಬ ಜೈ ನಮಃ ಪಾರ್ವತಿ
ಬನ್ನಿ ಬನ್ನಿರಿ.
ಹರ ಮಹಾದೇವ.
ಪತಿ ಮಹಾದೇವ.
ಇದು ಯಾವುದಿದು ಇದು ಬರುತ್ತಲ್ಲ ಇಲ್ಲಿ ಕುನ್ನೂರು ರೋಡ್ ಬರ್ರಿ, ಕುನ್ನೂರು ರೋಡ್ ಹತ್ರ ಬಂದಾಗ ಫೋನ್ ಮಾಡಿ.
ಹಾಕ್ತೀನ ತೀರ್ಥ ಕೊಡು.
ಹಾಂ ಹಾಂ ಹೌದು ಹೌದು.
ಅದು ಕೊಡ್ರಿ. ಬಿಡ್ರಿ, ಅದ ಬಿಡ್ರಿ.
ನೀವು ಹೋಗಿ.
ಈ ಕಡೆ ಸ್ವಲ್ಪ ಸೈಡಿಂದ ಬರ್ರಿ. ಹಾಂ ಸರಿ.
ಮೇಲಕ್ಕೆ ಮೇಲಕ್ಕೆ ಬರ್ರಿ.
ಹಾಂ ಸರ್, ಒಂದು ಅದೇ ಬರ್ರಿ, ಬರ್ರಿ. ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ.
ಅಡ್ಡ ಅಡ್ಡ ಬರಬೇಡ
ಈ ಕಡೆ ತಿರುಗ್ರಿ. ಹಾಂ
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ. ಎಲ್ಲ ನಿಂತ್ಕೊಳ್ರಿ.
ಸಣ್ಣ ಮಕ್ಕಳಮ್ಮ.
ಸರ್, ಪಕ್ಕಕ್ಕೆ ಬರಮ್ಮ.
ಇಲ್ಲಿ ನೋಡಮ್ಮ, ಇಲ್ಲಿ ನೋಡ್ರಿ.
ಹ್ಞೂ, ತೆಗಿ ಸರ್, ತೆಗಿ.
ನೋಡಪ್ಪ, ಪತ್ರಿಕೆಯವರು ಮತ್ತು ದೃಶ್ಯ ಮಾಧ್ಯಮದವರು ಅದರಿ ನೀವು.
ಇಲ್ಲ, ಒಂದೇ ರೂಟ್ ಅಲ್ಲಿವರೆಗೂ ಬರ್ತೀನಿ. ಒಂದೇ ರೂಟ್ ಬಿಡಿ ಈ ಕಡೆ. ಹ್ಞೂ, ಬರ್ರಿ, ಬರ್ತೀನಿ. ಬರ್ರಿ, ಸ್ವಾಮಿ ಕರ್ಕೊಂಡ್ಬರ್ತೀನಿ.
ಎಲ್ಲಿ ಹೋಗ್ತಾರೆ?
ಎಲ್ಲಿ?
ಎಲ್ಲಿಗೆ ಹೋಗ್ತಾರೆ?
ಬೆಂಗಳೂರು. ಹ್ಞೂ, ಹೋಗಿ.
ಹಾಗಾಗಿ ಸಮಾಜ ಮಾಧ್ಯಮದವರು ಇಲಾಖೆ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಕೇಳಿದೆ ನಾವು ಕೇಳಿ
ಇದ್ದವ್ರು ಒಂದು ಐದು ಜನ ಎಲ್ಲಿ ಬರ್ಬೇಕು.
ಇಲ್ಲ.
ಇಲ್ಲಿ ಬರ್ರಿ ಸ ಗೌಡ್ರೆ, ಅಲ್ಲಿ ಬರ್ರಿ.
ಮಾತಾಡಿ.
ಯಾವುದೇ
ಬರ್ರಿ ಅಣ್ಣ, ನೀವು ಮುಂದೆ ಬರ್ರಿ.
ಗೌಡ್ರ ಮುಂದೆ ಬರ್ರಿ.
ಮುಂದೆ ಬರ್ರಿ.
ನಡ್ರಿ, ನಡ್ರಮ್ಮ,
ಬರ್ರಿ. ಸರಿ.
ಬರ.
ಇಲ್ಲ. ಏ ಹುಷಾರು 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 ಹುಷಾರು. ಹ್ಞೂ ಸರಿ.
ಒಂದು ಮುಕ್ಕಾಲಿಗೆ ಫೋನ್ ಮಾಡಿದ್ರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.